Law will take its own course of action. ಒಂದು ಕೋರ್ಟಿನ ಏನು ತೀರ್ಪಿಗೆ ಎಲ್ಲರೂ ಬಾಗಬೇಕು. ಯಾರು ಅವರು ಮಂತ್ರಿ ಆಗಲಿ, ಶಾಸಕರಾಗಲಿ, ಚುನಾಯಿತ ಪ್ರತಿನಿಧಿ ಆಗಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ಅದರಲ್ಲಿ ಯಾವ ಪಕ್ಷ ಅಂತ ಪಕ್ಷ ಭೇದ ಅಥವಾ ಕಾಂಗ್ರೆಸ್, ಬಿ ಜೆ ಪಿ, ದಳ, ಕಮ್ಯುನಿಸ್ಟ್ ಅಂತಲ್ಲ. ಯಾರು ತಪ್ಪು ಮಾಡ್ತಾರೆ, ಯಾರು ಕಾನೂನಿನ ವಿರುದ್ಧ ಹೋಗ್ತಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಯಾರು ಕೂಡ ಅಷ್ಟೇ. ಇದೊಂದು ಸಂದೇಶ, ಎಲ್ಲರಿಗೊಂದು ಸಂದೇಶ. ಯಾರೇ ದೊಡ್ಡವರಿರಲಿ, ಯಾರೇ ಸಣ್ಣವರಿರಲಿ, ಶ್ರೀಮಂತರಿರಲಿ, ಬಡವರಿರಲಿ, ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಇದೇ ಒಂದು ಸಂದೇಶ ಈ ಪ್ರಜ್ವಲ್ ಬಗ್ಗೆ ವಿಚಾರ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ.
ಆ ವಿಚಾರ ಈ ವಿಚಾರಕ್ಕೆ ಸಂಪೂರ್ಣ ಡಿಫ್ರೆನ್ಸ್ ಇದೆ. ಅದರಿಂದ ಯಾರು ಚುನಾವಣೆ ಪ್ರತಿಯೊಂದು ಕೂಡ ನಾವು ಚುನಾವಣೆ ದೃಷ್ಟಿ ಇಟ್ಕೊಂಡು ನೋಡ್ತಾ ಇಲ್ಲ. ನಾವು ನಾವು ತಪ್ಪು ಸರಿ ಬಗ್ಗೆ ನಾವು ಮಾತಾಡ್ತೀವಿ. ತಪ್ಪು ಮಾಡಿದ್ದಾರೆ, ಶಿಕ್ಷೆ ಕೊಟ್ಟಿದ್ದಾರೆ. ಅದೇ ಹೇಳಿದೆ, ಲಾ ಯಾರು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅದೇ ಹೇಳಿದೆ, ಶ್ರೀಮಂತರಿರಲಿ, ಬಡವರಿರಲಿ, ರಾಜಕಾರಣಿಗಳಿರಲಿ, ಜನಸಾಮಾನ್ಯರಿರಲಿ, ಯಾರು ಶಿಕ್ಷೆ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಉಪ್ಪು ಕುಡಿದು ಅನ್ನೋ ನೀರು ಕುಡಿಲೇ ಕುಡಿಲೇಬೇಕು. ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು. ಅದೇ ಒಂದು ಒಂದು ಡೆಮೋಕ್ ಅದೇ ಒಂದು ಕಾನೂನಿನ ನ್ಯಾಯ. ಪ್ರತಿಯೊಬ್ಬರಿಗೂ ನ್ಯಾಯದ ಇದೆ. ಕೊನೆಗೆ ಏನು ಹೇಳ್ತಾರೆ, ಯಾವ ಜಗಳ ಆದ್ರೂ ಕೂಡ I will see you in the court of law ಅಂತ ಹೇಳ್ತಾರೆ. ಇವತ್ತು ಕೂಡ ಜನರಿಗೆ ಆ ಕೋರ್ಟ್ಗಳ ಮೇಲೆ ವಿಶ್ವಾಸ ಇದೆ. ಇವತ್ತು ಕೂಡ ಯಾವುದೇ ಸಣ್ಣ ಪುಟ್ಟ ವಿಚಾರ ಆಗಲಿ ನಾನು ನಿನ್ನ ಕೋರ್ಟಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಎಕ್ಸಿಕ್ಯೂಟಿವ್ ಫೇಲ್ ಆಗ್ತಾರೆ, ಎಲ್ಲಿ ಬೇರೆ ಫೇಲ್ ಆಗ್ತಾರೆ, ಅಂತಿಮವಾಗಿ ಕೋರ್ಟ್ ಅಂತ ಹೇಳ್ತಾರಲ್ಲ, ಅದೇ ಒಂದು ಜನರು ಇವತ್ತು ಕೂಡ ಜನರಿಗೆ ಕೋರ್ಟ್ ಮೇಲೆ ವಿಶ್ವಾಸ ಇದೆ. ಹಿನ್ನೆಲೆಯಲ್ಲಿ ನಾವೆಲ್ಲ ಕೋರ್ಟಿನ ಏನು ವಿಚಾರಗಳನ್ನು ಏನು ಹೇಳ್ತಾರೆ ಅದು ಒಂದು ಮುಂದೆ ಒಂದು ದಿಕ್ ಒಂದು ಜನರಿಗೆ ಒಂದು ಪಾಠ ಅಂತ ಹೇಳುವಂತಹ ಒಂದು ಸಂದೇಶ ಕೂಡ ನಾವು ಹೇಳಬೇಕಾಗ್ತದೆ.
ಸರ್, ಈಗ ಕಾನ್ಸ್ಟಿಟ್ಯೂನ್ಸಿ ಸೆಂಟರ್ ಒಂದೇ ಆಗಿದೆ, ಇನ್ನು ಬೇರೆ ಕಡೆ ಆಗಿದೆ ಅಂತ ಅನುಮಾನ ಇದೆ.
ಇನ್ನು ಇನ್ನು ಆರಂಭ ಈಗ ನಾವು ಫಸ್ಟ್ ತಗೊಂಡಿದ್ದೀವಿ ಇನ್ ಅಲ್ಲ, ಇನ್ನು ಇನ್ನೊಂದು ಚೆಕ್ ಮಾಡ್ತೀವಿ ನೆಕ್ಸ್ಟ್.
ಇಲ್ಲ, ನಮ್ಮ ಭಾಗದಲ್ಲಿ
ಈಗ ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಸ್ಟಡಿ ಮಾಡಿದರು ರಾಹುಲ್ ಗಾಂಧಿಯವರು, ಒಂದು ಸ್ಟಡಿ ಮಾಡಿ ಸುಮಾರು ಏಳು ತಿಂಗಳು ಎಂಟು ತಿಂಗಳು ಇದ್ರ ಬಗ್ಗೆ ಚರ್ಚೆ ಮಾಡಿ ಎಲ್ಲ ಬೂತ್ಗಳನ್ನು ತರಿಸ್ಬಿಟ್ಟು ನೋಡಿ ಸರ್ವೆ ಮಾಡಿ ರಿವ್ಯೂ ಮಾಡಿ ಆಮೇಲೆ ಒಂದು ಸಂದೇಶ ಕೊಟ್ಟರು. ಅವರೇ ಹೇಳಿದರು, ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಈ ಥರ ಮಾಲ್ ಪ್ರಾಕ್ಟೀಸ್ ಆಗಿದೆ, ಎಲೆಕ್ಷನ್ ಕಮಿಷನ್ನ ಸೇರಿಸ್ಕೊಂಡು ಒಂದು ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆದ್ದುಬಿಟ್ಟಿದ್ದಾರೆ, ಅದಕ್ಕೆ ಆ ವಿಚಾರವಾಗಿ ನಾನು ಬ್ಯಾಂಗ್ಳೂರ್ ಬರ್ತೀನಿ ಹೇಳಂತ ಹೇಳಿದ ನಂತರ ಅದೊಂದು ದೊಡ್ಡ ಪ್ರತಿಭಟನೆ ನಾವು ಇಟ್ಕೊಂಡಿದ್ದೀವಿ. ಅವತ್ತು ಬಂದು ಸಾಕಷ್ಟು ವಿಚಾರ ಅವ್ರು ಹೇಳ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಅದ್ರ ಮೂಲಕ ಜನಜಾಗೃತಿ, ಅದೇ ರೀತಿ ಬೇರೆ ಬಿ ಜೆ ಪಿಗೆ ಒಂದು ಅವರಿಗೆ ಕೂಡ ಒಂದು ಸಂದೇಶ ಹೋಗೋ ರೀತಿಯಲ್ಲಿ ರಾಹುಲ್ ಗಾಂಧಿಯವರು ಮಾಹಿತಿಗಳನ್ನು ಅವರು ಹೇಳ್ತಾರೆ.
ಸರ್, ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಜೊತೆಗೆ ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಮತಗಳನ್ನ ಕಳ್ಳತನ ಮಾಡ್ತಾರೆ ಅಂತೇಳಿ ದಾಖಲಾತಿ ಒಂದು ಕೊಡ್ತಾ ಇಲ್ಲ ಅಂತೇಳಿ ವಾಗ್ವಾದ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು.
ಇಲ್ಲ, ದಾಖಲೆ ಇವಾಗ ನಾನು ನಿಮ್ಗೆ ಹೇಳಿದೆ, ನಲ್ವತ್ತು ಸಾವಿರ ಓಟ್ ಪಕ್ಕದ ಕಾನ್ಸ್ಟಿಟ್ಯೂನ್ಸಿಯವ್ರನ್ನ ಸೇರಿ ಇಲ್ಲಿ ಸೇರಿಸ್ಕೊಂಡು ಎರಡೂ ಕಡೆ ವೋಟಿಂಗ್ ಕೊಟ್ಟಿದ್ರಲ್ಲ, ಅದು ದಾಖಲಾತಿ ತೆಗಿಬೇಕಂತ ಸಮಯ ಬೇಕಲ್ವಾ?
ದಾಖಲಾತಿ ಬಿಡುಗಡೆ ಮಾಡಿ ಅಂತ.
ಯಾವುದು ಈಗ ಎಷ್ಟೋ ಜನರಿಗೆ ಒಂದು ಇಲ್ಲೊಂದು ಓಟ್ ಇರುತ್ತೆ, ಇನ್ನೊಂದು ಓಟ್ ಇರುತ್ತೆ. ಅದೆಲ್ಲ ಓಟ್ ತೊಗೊಂಡು ಆ ಕಾನ್ಸ್ಟಿಟ್ಯೂನ್ಸಿಗೆ ಹಾಕೊಂಡ್ರೆ ಎಲೆಕ್ಷನ್ ಕಮಿಷನ್ ಸಪೋರ್ಟಿಂದ ಅದೇ ಒಂದು ಮಾಲ್ ಪ್ರಾಕ್ಟೀಸ್ ಅಲ್ವಾ? ಮುಂಚೆ ವೋಟರ್ ಬೂತಲ್ಲಿ ಕದೀತಾ ಇದ್ರು, ಈಗ ಎಲೆಕ್ಷನ್ ಮೂಲಕ ಅದನ್ನು ಕದಿಯಕ್ಕೆ ಶುರು ಮಾಡ್ತಾರೆ.
ಸರ್ ಈಗ.
ಸರ್, ಆರ್ ಅಶೋಕ್ ಅವರು ಆರೋಪ ಮಾಡ್ತಾರೆ, ಆರ್ ಅಶೋಕ್ ಅವರು.
ಆ?